Koppala ಜಿಲ್ಲೆಯ ಕುಷ್ಟಗಿ ತಾಲ್ಲೂಕಿನ ಪುರ ಗ್ರಾಮದಲ್ಲಿ ಸಿಗುವ ಶ್ರೀ ಸೋಮನಾಥೇಶ್ವರ ದೇವಸ್ಥಾನ ಅತ್ಯಂತ ಪುರಾತನ ಪುಣ್ಯಕ್ಷೇತ್ರ ಬಗ್ಗೆ ಒಂದು ನೋಟ.
ಜಿಲ್ಲೆಯ ಕುಷ್ಟಗಿ ತಾಲೂಕಿನ ತಾವರಗೆರೆಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಸಿಂಧನೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಂಡುಬರುವಂತಹ ಒಂದು ಪುಟ್ಟ ಗ್ರಾಮ ಈ ನಮ್ಮ ಸೋಮೇಶ್ವರ ದೇವಸ್ಥಾನದ ಪುರ. ಇದಕ್ಕೆ ಮೊದಲು ಒಯ್ಲಾಪುರ ಎಂದು ಕರೆಯುತ್ತಿದ್ದರು. ಈ ಒಂದು ದೇವಸ್ಥಾನದ ಒಂದು ವಿಶೇಷತೆಗಳನ್ನು ಏನು ಎನ್ನುವುದನ್ನು ಇವತ್ತು ನಾವು ನೋಡೋಣ. ಇಲ್ಲಿ ಕೋಟಿ ಲಿಂಗಗಳು ಹಾಗೂ ಎರಡು ಶಿಲಾಶಾಸನಗಳನ್ನು ನಾವು ಕಾಣುತ್ತೇವೆ. ಅದನ್ನು ಇವತ್ತು ಬಿಡಿ ಬಿಡಿಯಾಗಿ ನೋಡ್ತಾ ಹೋಗೋಣ ಬನ್ನಿ. ಈ ದೇವಸ್ಥಾನದ ಒಂದು ವಿಶೇಷತೆ ಏನೆಂದರೆ, ಈ ದೇವಸ್ಥಾನದ ಪ್ರಾಂಗಣವನ್ನು ನೋಡಿದಾಗ ಈ ದೇವಸ್ಥಾನವನ್ನು ನೆಲಮಟ್ಟಕ್ಕಿಂತ ಕೆಳಮಟ್ಟದಲ್ಲಿ ಕಟ್ಟಲಾಗಿದೆ. ಆಗಿನ ಕಾಲದ ಯಾವುದೇ ರಾಜರುಗಳು ಈ ಒಂದು ದೇವಸ್ಥಾನದ ಮೇಲೆ ದಾಳಿ ಮಾಡಬಾರದು ಎನ್ನುವ ಒಂದು ವಿಶೇಷ ಈ ದೇವಸ್ಥಾನದ ಒಂದು ವಿಶೇಷತೆ ಏನೆಂದರೆ ಈ ಒಂದು ಪ್ರಾ ಎಲ್ಲರಿಗೂ ನಮಸ್ಕಾರ. ಕಾಲಿದ್ರೆ ಹಂಪೆ ನೋಡು, ಕಣ್ಣಿದ್ರೆ ಕನಕಗಿರಿ ನೋಡು, ಪುಣ್ಯ ಮಾಡಿದ್ರೆ ಪುರವನ್ನು ನೋಡುವ ಅನ್ನುವ ಹೇಳಿಕೆಯಂತೆ ನಾವು ಇಂದು ಸುಕ್ಷೇತ್ರ ಕೋಟಿ ಲಿಂಗಗಳ ಸ್ಥಾನವಾದಂತಹ ಸೋಮೇಶ್ವರ ದೇವಸ್ಥಾನದ ಪುರದಲ್ಲಿದ್ದೇವೆ. ನನ್ನ ಹೆಸರು ಮಂಗಲಜ್ಯೋತಿ ಜಾಲಿಹಾಳ್. ವಿಜ್ಞಾನ ಶಿಕ್ಷಕಿಯಾಗಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಟಕಳಿಕೆಯಲ್ಲಿ ಸಹಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು kustagi ಹಾಗೆ ಬಸವಣ್ಣನ ಮುಂದೆ ಇರುವುದು ಕಲ್ಯಾಣಿ. ಕಲ್ಯಾಣಿ ಎಂದರೆ ಬಾವಿ. ಬಾವಿಯ ನಂತರ ನಮಗೆ ಗರ್ಭಗುಡಿಯಲ್ಲಿ ಕಾಣಸಿಗುವುದು ಸೋಮೇಶ್ವರ ಲಿಂಗು, ಸೋಮೇಶ್ವರ ದೇವರು. ಇಲ್ಲಿ ಏಳು ಕಲ್ಯಾಣಿ ಅಥವಾ ಏಳು ಬಾವಿ ಹಾಗೂ ಏಳು ಆಂಜನೇಯಗಳು ಇದೆ ಎನ್ನುವ ಪ್ರತೀತಿ ಇದೆ. ಆದರೆ ನಮಗೆ ಕಾಣಸಿಗುವುದು ನಾಲ್ಕು ಕಲ್ಯಾಣಿ ಮತ್ತು ನಾಲ್ಕು ಆಂಜನೇಯಗಳು ಮಾತ್ರ. ಇಲ್ಲಿ ಅನೇಕ ಲಿಂಗಗಳ ಒಂದು ಸಮೂಹವಿದೆ. ಇಲ್ಲಿ ಒಂದು ಲಿಂಗುವಿನಲ್ಲಿ ಅನೇಕ ಲಿಂಗುಗಳು ಇಲ್ಲಿ ಸಮೂಹವಿದೆ. ಇಲ್ಲಿ ಅನೇಕ ಹೆಸರುಗಳಲ್ಲಿ ಈ ಲಿಂಗಗಳನ್ನ ಕರೆಯಲಾಗುತ್ತದೆ. ಏಕಾದಶ ಲಿಂಗ, ಪಂಚಲಿಂಗ, ಅಷ್ಟಲಿಂಗ, ನವಗ್ರಹ ಲಿಂಗ, ಗೌರಿಶಂಕರ ಲಿಂಗ, ತಿರುವಣಿಲಿಂಗ, ಚೇಳುಲಿಂಗ, ಹೀಗೆ ವಿವಿಧ ಹೆಸರುಗಳನ್ನ ಈ ಶಿವಲಿಂಗಗಳು ಹೊಂದಿದೆ. ಹಾಗೆ ಈ ಲಿಂಗಗಳ ಇನ್ನೊಂದು ವಿಶೇಷ ಏನೆಂದರೆ ಇಲ್ಲಿ ಕಡಲೆಕಾಳಿನ ಗಾತ್ರದಿಂದ ಹಿಡಿದು ಆಣೆ ಗಾತ್ರದವರೆಗೂ ಲಿಂಗಗಳು ಇವೆ ಎನ್ನುವಂತಹ ಪ್ರತೀತಿ ಇದೆ.
ನಮಗೆ ಕಾಣಸಿಗುವುದು ನಾಲ್ಕು ಮುಖದ ಬಸವಣ್ಣ. ಇಲ್ಲಿ ಕೋಟಿ ಲಿಂಗಗಳು ಇರೋದ್ರಿಂದ ಕೋಟಿ ಲಿಂಗಗಳ ಮುಂದೆಯೂ ಒಂದೊಂದು ಬಸವಣ್ಣವನ್ನು ಸ್ಥಾಪಿಸಲು ಆಗದ ಕಾರಣ ನಾಲ್ಕು ದಿಕ್ಕಿನಲ್ಲಿಯೂ ಬಸವಣ್ಣವನ್ನು ಸ್ಥಾಪಿಸಿದ್ದಾರೆ. ಈ ನಾಲ್ಕು ದಿಕ್ಕಿನಲ್ಲಿ ಇರುವ ಬಸವಣ್ಣಗಳು ಕೋಟಿ ಲಿಂಗಗಳಿಗೆ ಒಂದೊಂದು ಬಸವಣ್ಣ ಇದ್ದಂತೆ ಎನ್ನುವ ಪ್ರತೀತಿ. ಗರ್ಭಗುಡಿಯನ್ನ ಪ್ರವೇಶಿಸುವುದಕ್ಕಿಂತಲೂ ಮುಂಚಿತವಾಗಿ ಇಲ್ಲಿ ನಮಗೆ ಒಂದು ಕಾಣಸಿಗುವುದು ಈ ಹರಿವಾಣ. ಈ ಹರಿವಾಣದ ವಿಶೇಷ ಏನೆಂದ್ರೆ, ಈ ಒಂದು ಹರಿವಾಣದಲ್ಲಿ ಒಂದು ಕಡೆ ಹರಿವು ಇದೆ, ಅದಕ್ಕೆ ಇದಕ್ಕೆ ಹರಿವಾಣ ಎಂದು ಹೆಸರು. ಹಾಗೆಯೇ ಈ ಹರಿವಾಣ ಸುತ್ತಲೂ ಕಡೆ ತಿರುಗುತ್ತದೆ. ಇದರ ಒಂದು ವಿಶೇಷ ಏನೆಂದರೆ, ಇಲ್ಲಿ ಕೋಟಿ ಲಿಂಗಗಳು ಇರುವುದರಿಂದ ಇಲ್ಲಿ ಒಂದು ನೈವೇದ್ಯವನ್ನು ಮಾಡಿ ಇದರ ಮೇಲೆ ಇಟ್ಟು ಈ ಒಂದು ಹರಿವಾಣವನ್ನ ತಿರುಗಿಸಿದರೆ ಎಲ್ಲ ಕೋಟಿ ಲಿಂಗಗಳಿಗೂ ಆ ನೈವೇದ್ಯ ಪ್ರಸಾದ ಅರ್ಪಿತವಾಗುತ್ತದೆ ಎನ್ನುವ ಪ್ರತೀತಿ. ನಾವು ಗರ್ಭಗುಡಿ.